ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಇಂದು ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಅತ್ಯಂತ ಸುಂದರವಾದ ದೃಶ್ಯ ಪರಿಸರ. ಆದ್ದರಿಂದ ನಮ್ಮ ಸುತ್ತಲಿನ ಹಸಿರನ್ನು ಪ್ರೀತಿಸಿ, ಪರಿಸರವನ್ನು ಉಳಿಸಿ, ಗಿಡ ಮರಗಳನ್ನು ಬೆಳೆಸಿ, ನಾಡು ಉಳಿಸಿ, ಹಸಿರೇ ಉಸಿರು. ನಮ್ಮ ಶಾಲೆಯ ಮುದ್ದು ಮಕ್ಕಳಿಂದ ವಿಶ್ವ ಪರಿಸರ ದಿನಾಚರಣೆಯ ಒಂದು ಕಿರುನಾಟಕ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆಯ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ನಾವು ಇಂದು ವಿಶ್ವ ಪರಿಸರ ದಿನಾಚರಣೆಯ ಒಂದು ಕಿರುನಾಟಕವನ್ನು ಮಾಡುತ್ತಿದ್ದೇವೆ.
ಮನುಷ್ಯನಿಗೂ ಪ್ರಕೃತಿಗೂ ಅವಿನಾಭಾವ ಸಂಬಂಧ. ಶಾಶ್ವತವಾಗಿ ಉಳಿದರೆ ಮಾತ್ರ ಭೂಮಿಯ ಮೇಲೆ ಮನುಷ್ಯನ ಜೀವನ ಸಾಧ್ಯ. ಇಲ್ಲವೆಂದರೆ ಮನುಷ್ಯನ ನಾಶ ಶತಸಿದ್ಧ.
ನಾವೆಲ್ಲರೂ ಪರಿಸರವನ್ನು ಪರಿಸರವನ್ನು ಉಳಿಸೋಣ, ಪರಿಸರವನ್ನು ಸುಂದರವಾಗಿ ಇಡೋಣ ಮತ್ತು ಹಾಗೆ ಮರಗಿಡಗಳನ್ನು ನೆಡೋಣ.
ಅಬ್ಬಾ, ಏ ಮಾಮ, ಎಷ್ಟು ಸುಸ್ತಾಗುತ್ತದ ನೋಡು. ಇಲ್ಲೆಲ್ಲರ ಗಿಡ ಮರಗಳವ ನೋಡು.
ಅಲ್ಲೇ ಗಿಡ ಮರಗಳ, ಬಾ ಹೋಗೋಣ.
ನಡಿ ಹೋಗೋಣ. ಮಾಮ, ಹೋಗೋಣ ನಡಿ, ವಿಶ್ರಾಂತಿ ಎಲ್ಲ ತಗೊಂಡು.
ಏ ತಮ್ಮ, ಇಲ್ಲಿ ನೋಡು, ಎಷ್ಟು ಸುಂದರವಾದ ಮರಗಳು! ರಕ್ತ ಚಂದನದ ಮರಗಳು, ಚಂದನದ ಮರಗಳು, ಹಲಸಿನ ಮರಗಳು ಮತ್ತು ಮಾವಿನ ಮರಗಳು. ಇವೆಲ್ಲ ಇವೆಲ್ಲದರ ಬಡ್ಡೆಗಳನ್ನು ನೋಡು, ಎಷ್ಟು ದಪ್ಪ ದಪ್ಪವಾಗಿವೆ. ನಾವು ಇವುಗಳನ್ನು ಹೊರದೇಶಕ್ಕೆ ರಫ್ತು ಮಾಡಿದರೆ ಕೋಟ್ಯಾಧೀಶರಾಗಬಹುದು. ನಡಿ ನಡಿ, ಕಡಿಯೋಣ.
ನಿಲ್ಲಪ್ಪ, ನಿಲ್ಲು, ನನ್ನ ಗಿಡಗಳನ್ನು ಕಡಿಯಬೇಡ.
ನಡಿಯೋ, ಈ ಮುದುಕಿಯದೇನು ಕೇಳುತ್ತೀಯ? ನಮಗೆ ಕೋಟ್ಯಾಧೀಶರಾಗಬೇಕಿದೆ. ನಡಿ.
ನಿಲ್ಲಪ್ಪ, ನಿಲ್ಲು. ಈ ಗಿಡ ಈ ಗಿಡಗಳನ್ನು ನನ್ನ ಮಕ್ಕಳಂತೆ ಬೆಳೆಸಿದ್ದೇನೆ. ನಿಮಗೂ ನಿಮ್ಮ ತಾಯಿ ಬೆಳೆಸಿದ್ದಾಳಲ್ಲವೇ? ಈ ಗಿಡಗಳಿಗೂ ನಿಮ್ಮಂತೆ ಜೀವವಿದೆ.
ತಾಯಿ, ತಾಯಿ ಅಂದರೆ ಯಾರು? ನಮಗೆ ಯಾವ ತಾಯಿಯೂ ಬೆಳೆಸಿಲ್ಲ.
ನಿಮಗೆ ತಾಯಿ ಎಂದರೆ ತಿಳಿದಿಲ್ಲವೇ ಮಗನೇ? ಈ ಭೂತಾಯಿಯು ನಿಮ್ಮ ತಾಯಿ ಇದ್ದಾಗೆ, ಈ ವನದೇವತೆಯು ನಿಮ್ಮ ತಾಯಿ ಇದ್ದಾಗೆ. ಈ ವನದೇವತೆ ಈ ವನದೇವತೆ ಇದ್ದರೆ ಮೋಡ ಕರಗಿ ಮಳೆಯಾಗುತ್ತದೆ, ಭೂಮಿ ತಾಯಿ ಒಡಲು ತಂಪಾಗುತ್ತದೆ.
ಹೌದು ತಾಯಿ, ನಮಗೆ ತಾಯಿಯ ಮಹತ್ವ ಈಗಲೇ ತಿಳಿಯಿತು. ನಿನ್ನಿಂದ ನಮ್ಮ ಈ ಭೂತಾಯಿಯ ಮಹಿಮೆ ಮತ್ತು ವನಸಿರಿಯ ಮಹಿಮೆ ಅರ್ಥವಾಯಿತು ತಾಯಿ, ಅರ್ಥವಾಯಿತು.
ನಿಮಗೆ ನೋಟಿನ ಶ್ರೀಮಂತಿಕೆ ಹೆಚ್ಚೋ ಅಥವಾ ವನಸಿರಿಯ ಶ್ರೀಮಂತಿಕೆ ಹೆಚ್ಚೋ?
ಆಯಿತು ತಾಯಿ, ಇನ್ನು ಮುಂದೆ ನಾವು ಯಾವತ್ತೂ ಈ ಗಿಡ ಮರಗಳನ್ನು ಕಡಿಯುವುದಿಲ್ಲ. ಇನ್ನಷ್ಟು ಗಿಡ ಮರಗಳನ್ನು ಹಚ್ಚಿ ನೆಟ್ಟು ದೊಡ್ಡದಾಗಿ ಮಾಡುತ್ತೇವೆ. ಈ ಪರಿಸರವನ್ನು ಸುಂದರವಾಗಿಡುತ್ತೇವೆ ತಾಯಿ.
ನಿಮಗೆ ತಿಳಿಯಿತಲ್ಲವ ಮಗನೇ, ಅಷ್ಟೇ ಸಾಕು. ನನ್ನದೊಂದು ಜವಾಬ್ದಾರಿ ಇದೆ, ನೀವಿಬ್ಬರು ಹೊರಿಸುತ್ತೀಯಾ?
ಹೌದು ತಾಯಿ, ನೀನು ಹೇಳಿದ ಮಾತನ್ನು ನಾವು ತಪ್ಪದೇ ಮಾಡುತ್ತೇವೆ.
ನನಗೆ ವಯಸ್ಸಾಗಿದೆ ಮಕ್ಕಳೇ, ಈ ವನದೇವತೆಯನ್ನು ನಿಮ್ಮ ಕೈಗೆ ಒಪ್ಪಿಸಿ ನಾನು ವಿಶ್ರಮಿಸಬೇಕೆಂದಿದ್ದೇನೆ.
ಆಯಿತು ತಾಯಿ, ನೀನು ಹೇಳಿದಂತೆ ಈ ವನಸಿರಿಯ ವನಸಿರಿಯನ್ನು ನಾವು ಕಾಪಾಡುತ್ತೇವೆ. ಆಯಿತು ತಾಯಿ, ನೀನು ಹೇಳಿದಂತೆಯೇ ಆಗಲಿ. ಸಾಲು ಮರದ ತಿಮ್ಮಕ್ಕನಿಗೆ ಜಯವಾಗಲಿ, ವನದೇವತೆಗೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಮನೆಗೊಂದು ಮರ ಬೆಳೆಸಿ, ಊರಿಗೊಂದು ವನ.
ಊರಿಗೊಂದು ವನ ಬೆಳೆಸ್.
ಹಸಿರೇ ಉಸಿರು, ಪರಿತ ಪರಿಸರ ಪ್ರೀತಿಸಿ, ಪರಿಸರ ರಕ್ಷಿಸಿ. ಕಡಿದರೆ ಮರ, ಬರುವುದು ಬರ.
ಅರಣ್ಯ ನಾಶವಾದರೆ ಕಾಡು ನಾಶ.
ಕಾಡಿನ ಹಸಿರು ನಮ್ಮೆಲ್ಲ ಉಸಿರು. ಧನ್ಯವಾದಗಳು.
ಧನ್ಯವಾದಗಳು.